ತಮ್ಮಲ್ಲಿ ಕ್ಷಮೆಯನ್ನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ತಾವೆಲ್ಲರೂ ಬಹಳ ಆತ್ಮೀಯಿಂದ ನಮ್ಗೆಲ್ಲರಿಗೂ ಸ್ವಾಗತ ಮಾಡ್ಕೊಟ್ರಿ. ಮತ್ತೆ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ರಾಜರ ಕುರ್ಚಿ ಬೇರೆ ಹಾಕಿದ್ರಿ. ಮತ್ತೆ ಶಾಲು, ಹಾರ ಎಲ್ಲಾನು ಕೂಡ ತಾವು ಅರೇಂಜ್ ಮಾಡಿ ನನಗೆ ಫೆಲಿಸಿಟೇಷನ್ ಮಾಡಬೇಕು ಅಂತ ಹೇಳಿದ್ರು. ಪಾಪ ನಮ್ಮ ನಿರೂಪಕರು ಕೂಡ ಹೂಗೊಚ್ಚೆ ಕೊಡುವ ಮುಖಾಂತರ ಅವರಿಗೆ ಸನ್ಮಾನ ಮಾಡ್ತೀನಿ ಅಂತ ಕೂಡ ಹೇಳಿದ್ರಿ. ದಯವಿಟ್ಟು ಕ್ಷಮಿಸ್ಬೇಕು. ಆದ್ರೆ ನಾನು ಒಂದು ಪಾಲಿಸಿಯನ್ನ ಮಾಡ್ಕೊಂಡಿದ್ದೀನಿ, ನೋ ಮೋರ್ ಫೆಲಿಸಿಟೇಷನ್ಸ್. ನಾವು ಯಾರು ಕೂಡ ನನ್ನ ಕ್ಷೇತ್ರದಲ್ಲೂ ಅಷ್ಟೇ, ಯಾರು ಹಾರ ಹಾಕೋದಿಲ್ಲ, ಶಾಲ್ ಹಾಕೋದಿಲ್ಲ. ಅದ್ರ ಬದಲಾಗಿ ತಾವು ನನಗೆ ಪುಸ್ತಕ ಕೊಡಿ ಅಂತ ನಾನು ಹೇಳಿದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನನ್ನನ್ನ ಆಚರಣೆ ಮಾಡಬೇಕು ಅಂದ್ರೆ ನೀವು ದಯವಿಟ್ಟು ನನ್ನ ಪುತ್ಥಳಿಗಳನ್ನ ನೀವು ನೋಡ ನೀವು ಆ, ಮಾಡಕ್ ಹೋಗ್ಬೇಡಿ, ನನಗೆ ನನ್ನ ಪುತ್ಥಳಿಗಳಿಗೆ ಹಾರ ಹಾಕ್ಲಿಕ್ಕೆ ಹೋಗ್ಬೇಡಿ, ನನ್ನ ಬರವಣಿಗೆಯಲ್ಲಿ ಮತ್ತೆ ಪುಸ್ತಕಗಳಲ್ಲಿ ನಮ್ಗೆ ಹುಡುಕಿ ಅಂತ. ಮತ್ತೆ ನಮ್ದು ಕೂಡ ಕೆಲವು ಸಾಮಾಜಿಕ ಜವಾಬ್ದಾರಿಗಳಾಗಿರ್ತವೆ. ನಾನು ಗ್ರಾಮೀಣ ಅಭಿವೃದ್ಧಿ ಸಚಿವನಾಗಿ ಆರ್ ಸಾವಿರಕ್ಕಿಂತ ಹೆಚ್ಚು ಅರಿವು ಕೇಂದ್ರಗಳನ್ನ ನಡೆಸ್ತೀವಿ, ಅಂದ್ರೆ ಲೈಬ್ರರಿಗಳನ್ನ ನಾವು ನಾವು ನಡೆಸ್ತೀವಿ. ಸೊ ನೀವು ಕೂಡ ಏನು ಕೊಡೋ ಪುಸ್ತಕಗಳೆಲ್ಲ ಏನಿದೆ, ನಾನು ಓದಿದ್ರೆ ಸೀದಾ ಅಲ್ಲಿಗೆ ಹೋಗ್ಬಿಡುತ್ತೆ, ಅಥವಾ ನಾನು ಓದ್ಬಿಟ್ಟು ಕೊಡ್ತೀನಿ. ಸೊ ತಿಂಗಳಿಗೆ ಒಂದ್ ಏನಿಲ್ಲ ಅಂದ್ರೂ ಸಾವಿರದ ಐನೂರಿಂದ ಎರಡ್ ಸಾವಿರ ಪುಸ್ತಕ ನಮ್ಮ ಗ್ರಾಮೀಣ ಲೈಬ್ರರಿಗಳಿಗೆ ಹೋಗುತ್ತೆ ತಮ್ಮ ಮುಖಾಂತರ, ತಮ್ಮ ಆಶೀರ್ವಾದದಿಂದ. ಸೊ ಆದ್ರಿಂದ ತಾವಿವತ್ತು ಏನು ಸನ್ಮಾನವನ್ನ ಸ್ವೀಕಾರ ಮಾಡಿಲ್ಲ ಅಂತ ದಯವಿಟ್ಟು ಅನ್ಯತಾ ಯಾರು ಭಾವಿಸಬಾರ್ದು ಅಂತ ತಮ್ಮ ಹತ್ರ ಕ್ಷಮೆಯನ್ನು ಕೇಳ್ತೀನಿ. ಮತ್ತೆ ತಮ್ಮ ಪ್ರೀತಿಗೆ ಸದಾ ಋಣ ಋಣದಿಂದ ಇಲ್ಲಿ ಕೂಡ ಇರ್ತೀನಿ ಅಂತ ಹೇಳಿಕ್ ನಾನು ಬಯಸ್ತಾ ಇದ್ದೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ವಿಶ್ವಕ್ಕೆ ವಿಶ್ವದಲ್ಲೇ ಶ್ರೇಷ್ಠ ದಾರ್ಶನಿಕರು, probably the most visionary person in the world. ಯಾಕಂದ್ರೆ ನೀವೇ ಯೋಚನೆ ಮಾಡಿ, ಭಾರತ ದೇಶದಂತ ಒಂದು ದೊಡ್ಡ ಸಮಾಜದಲ್ಲಿ ಇಷ್ಟೊಂದು ವಿಭಿನ್ನತೆ, ವಿಶಿಷ್ಟತೆ, ವೈಭವ ಮತ್ತೆ ಶತ ಜನಸಂಖ್ಯೆ, ಶತಕೋಟಿ ಜನಸಂಖ್ಯೆನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸ್ವಾಭಿಮಾನದ ಬದುಕನ್ನ ಕೊಟ್ಟಿದ್ದಾರೆ ಅಂದ್ರೆ ಆ ಮನುಷ್ಯ ಎಂತ ಮನುಷ್ಯ ಇರ್ಬೇಕು? ಆ?
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವರು ಅವರ ದಾರ್ಶನಿಕ ದೂರದೃಷ್ಟಿ ಬಹುಶಃ ನಾವೆಲ್ಲರೂ ಮರ್ತೋಗಿದೀವಿ ಅಂತ. ನಾವು ಅಲ್ಲಿ ಕೂತಾಗ ನಾನು ನಮ್ಮ ಶಂಕರಣ್ಣ ಹತ್ರ ಹೇಳ್ತಾ ಇದ್ದೆ, ಪ್ರಸ್ತುತ ವಾತಾವರಣದಲ್ಲಿ ಈ ಮೂರೇ ವ್ಯಕ್ತಿಗಳು ಸಾಕು ನಮ್ಗೆ, ಬುದ್ಧ, ಬಸವ, ಅಂಬೇಡ್ಕರ್. ಇವರನ್ನ ಮುಂದಿಟ್ಕೊಂಡು ಹೋದ್ರೆ ಪ್ರಬುದ್ಧ ಸಮಾಜವನ್ನ ನಾವು ಆಟೋಮ್ಯಾಟಿಕ್ ಆಗಿ ಕಟ್ಟಬಹುದು. ಇವ್ರು ಯಾರು ಕೂಡ ಸಮೃದ್ಧ ಭಾರತ ಬಯಸಿಲ್ಲ, ಪ್ರಬುದ್ಧ ಭಾರತ ಬಯಸಿದ್ರು. ಪ್ರಬುದ್ಧ ಭಾರತ ಅಂದ್ರೆ an awakened India, an enlightened India ಅಂತ. ಅದನ್ನ ನಾವು ಶಿಕ್ಷಣ, ಸಂಘಟನೆ, ಹೋರಾಟ ಮುಖಾಂತರ ಮಾಡ್ಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಆದ್ರೆ ಎಷ್ಟ್ ಜನ ಅದ್ ನೆನ್ಪಿಟ್ಕೊಂಡಿದೀವಿ? ನಾವೆಲ್ಲರೂ ಬರೇ ಜಯಂತಿ ಆಚರಣೆಗೆ ಸೀಮಿತ ಆಗಿದೀವಿ, ಇನ್ಕ್ಲೂಡಿಂಗ್ ಮೀ. ನಾವು ಬರೇ ನಿಮ್ಮನ್ನ ಹೇಳ್ತಾ ಇಲ್ಲ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಸ್ವಲ್ಪ ನಮ್ಮ ಯುವಕರಲ್ಲಿ ಹೆಚ್ಚು ಜಾಗೃತಿ ಮೂಡಿಸ್ಬೇಕು. ಇವಾಗ ಆ ನಾನು I T B T ಸಚಿವನಾಗಿ ಹಿಂಗ್ ಮಾತಾಡ್ತಾ ಇದ್ದೀನಿ ಅಂತಲ್ಲ, ಸ್ವಲ್ಪ ಈ ವಾಟ್ಸ್ಆಪ್, ಫೇಸ್ಬುಕ್ ಹೊರಗಡೆಯಿಂದ ಆಚೆ ಬನ್ನಿ ದಯವಿಟ್ಟು. ನಮ್ಮ ಯುವಕರು ಪುಸ್ತಕಗಳೆಲ್ಲ ಓದಿ, ತಂತ್ರಜ್ಞಾನ ಎಷ್ಟು ಬಳಸ್ಬೇಕು ಬಳಸ್ಬೇಕು, ಬಳಸಬಾರ್ದು ಅಂತ ಇಲ್ಲ, ಅದರಿಂದ ಒಳ್ಳೇದು ಇದೆ, ಕೆಟ್ಟದು ಇದೆ. ಆದ್ರೆ ಇತ್ತೀಚೆಗೆ ಬರ್ತಾ ಇರುವಂತ ನೀವು ಮಾಹಿತಿಗಳು ನೋಡಿದ್ರೆ ನಮಗೆ ಆತಂಕನೇ ಸೃಷ್ಟಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಮಟ್ಟಕ್ಕೆ ಅವರ ದೂರದೃಷ್ಟಿ ಇದೆ ಅಂದ್ಬಿಟ್ಟು ನಮ್ಮ ಯುವಕರು ತಿಳ್ಕೋಬೇಕಾಯ್ತು. ಬಹಳಷ್ಟು ಜನ ಮರ್ತೋಗ್ಬಿಟ್ಟಿದೀವಿ. ನಮ್ಮ ಆಧುನಿಕ ಭಾರತ ನಾವೇನ್ ಇವಾಗ ಕಾಣ್ತಾ ಇದೀವಿ, ಅದು ಡಾಕ್ಟರ್ ಬಾಬಾ ಸಾಹೇಬ್ರವರ ಕನಸಂತ ನಾವು ಮರ್ತೋಗ್ಬಿಟ್ಟಿದೀವಿ. ಇವತ್ತವರು ಆರ್ಥಿಕ ತಜ್ಞರು ಅಂತ ಮರ್ತೋಗ್ಬಿಟ್ಟಿದೀವಿ. ಇವತ್ತವರು ಕಾನೂನು ತಜ್ಞರಂತ ಮರ್ತೋಗ್ಬಿಟ್ಟಿದೀವಿ. ಇವತ್ತು ನಾವೇನ್ ಸ್ವಾಭಿಮಾನದಿಂದ ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡ್ತಾ ಇದೀವಿ, ಇದು ಅವ್ರು ಕೊಟ್ಟಿದ್ದ ಒಂದು ಭಿಕ್ಷೆ ಅಂತ ಮರ್ತೋಗ್ಬಿಟ್ಟಿದೀವಿ. ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ರಂತ ಮರ್ತೋಗ್ಬಿಟ್ಟು ಇವತ್ತು ಅವರಿಗೆ ನಾವು ಬರೇ ಒಂದು ದಲಿತ ನಾಯಕನಂತ ಮಾತ್ರ ನಾವು ಸೀಮಿತ ಸೀಮಿತವಾಗಿ ನಾವು ಮಾಡ್ಬಿಟ್ಟಿದೀವಿ. ಯಾಕಂದ್ರೆ ಯೋಚನೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯುವಕರಿಗೆ ಬಹಳ ಜನ ಗೊತ್ತಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು, ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಏನ್ ಮಾಡಿದ್ರು. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಇದ್ದಾಗ ಇಪ್ಪತ್ತೊಂಬತ್ತು ಕೋರ್ಸ್ ಅರ್ಥಶಾಸ್ತ್ರ ಅರ್ಥಶಾಸ್ತ್ರದಲ್ಲಿ ಮಾಡಿದ್ರು, ಹನ್ನೊಂದು ಕೋರ್ಸ್ಗಳು ಇತಿಹಾಸದಲ್ಲಿ ಮಾಡಿದ್ರು, ಆರು ಸಮಾಜಶಾಸ್ತ್ರದಲ್ಲಿ ಮಾಡಿದ್ರು, ಐದು ತತ್ವಶಾಸ್ತ್ರದಲ್ಲಿ ಮಾಡಿದ್ರು, ನಾಲ್ಕು ಮಾನವಶಾಸ್ತ್ರದಲ್ಲಿ ಮಾಡಿದ್ರು, ಮೂರು ರಾಜಕೀಯದಲ್ಲಿ ಮಾಡಿದ್ರು. ಅದೆಲ್ಲ ಹೊರತುಪಡಿಸಿ ಜರ್ಮನ್ ಅಂಡ್ ಫ್ರೆಂಚ್ ಲ್ಯಾಂಗ್ವೇಜ್ ಕೂಡ ಅವ್ರು ಕಲ್ತಿದ್ರು ಬರೇ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ. ಈಗ ನಮ್ಮ ಯುವಕರು ಎಷ್ಟು ಮಟ್ಟಿಗೆ ಕಷ್ಟ ಪಡ್ತಾ ಇದಾರೆ ಅಂತ ನಾವು ಯೋಚನೆ ಮಾಡ್ಬೇಕು.
ಅವರು ಆರ್ಥಿಕ ತಜ್ಞರಂತ ಮರ್ತೋಗ್ಬಿಟ್ಟಿದ್ದಾರೆ ಜನರು. He was the first economist in Asia and the only trained economist in the first cabinet of independent India. ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನೀವೇನ್ ನೋಡ್ತೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೈಡ್ ಲೈನ್ಸ್ ನಲ್ಲಿ ಸ್ಥಾಪನೆ ಆಗಿದ್ದು. ಫೈನಾನ್ಸ್ ಕಮಿಷನ್ ಅಂತ ಏನ್ ನೋಡ್ತೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಲಹೆ ಮೇರೆಗೆ ಆಗಿರೋದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಆಯವ್ಯಯದ ಸಂಬಂಧಗಳು ಹೇಗಿರ್ಬೇಕು ಅಂದ್ಬಿಟ್ಟು ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರಾಬ್ಲಮ್ ಆಫ್ ರುಪಿ ಅಂತ ಒಂದು ಬುಕ್ ಬರ್ದಿದ್ದಾರೆ, ನೂರು ವರ್ಷದ ಹಿಂದೆ ಬರ್ದಿರೋ ಬುಕ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆ ಹೇಗಿರ್ಬೇಕು, ನಮ್ಮ ರೂಪಾಯಿ ಆ, ಮೌಲ್ಯ ಎಷ್ಟಿರ್ಬೇಕು, ಹೇಗಿರ್ಬೇಕು, ಇವತ್ತೇನು ಡಿಮಾನಿಟೈಸೇಷನ್ ಎಲ್ಲ ಮೋದಿ ಅವ್ರು ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆನೂ ಕೂಡ ಅವಾಗೆ ಉಲ್ಲೇಖಿಸಿದ್ರು. ಆದ್ರೆ ಇವೆಲ್ಲ ಮರ್ತೋಗ್ಬಿಟ್ಟಿದೀವಿ ನಾವು. ನಾವು ನಮ್ಮ ಯುವಕರನ್ನೆಲ್ಲ ನನ್ನ ಕಳಕಳಿ ಮನವಿ, go beyond Doctor Baba Saheb Ambedkar image of a Dalit leader. ಅವರು ಲಾ ನಲ್ಲಿ ಏನ್ ಮಾಡಿದ್ರು, ಲೇಬರ್ ನಲ್ಲಿ ಏನ್ ಮಾಡಿದ್ರು, ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು. ಇವತ್ತು ಒಂದು ಆರ್ಥಿಕವಾಗಿ ಸಶಕ್ತ ಭಾರತ ನಿಂತಿದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ನಾವು ಮರಿಬಾರ್ದು. ಇವತ್ತು ಇವತ್ತು ನಾವು ನೂರ ಮೂವತ್ನಾಲ್ಕನೇ ಜಯಂತಿ ಮಾಡ್ತಾ ಇದ್ದೀವಿ. ನನ್ ನೆನಪಿದೆ, ಹಿಂದಿನ ಸರ್ಕಾರದಲ್ಲಿ ನಾನು ಮೊದಲನೇ ಬಾರಿ ಸಚಿವನಾದಾಗ ನೂರ ಇಪ್ಪತ್ತೈದು ವರ್ಷ ಆಗಿತ್ತು ಬಾಬಾ ಸಾಹೇಬ್ರ one twenty five years of Doctor Baba Saheb anniversary. ಕೇಂದ್ರ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳಿತ್ತು. ಇಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಏನು.